ತಂದೆ ತಂದ್ಬಿಟ್ರ ತಂದ್ಬಿಟ್ರ ಅದು ಮಾಜಿ ಅಧ್ಯಕ್ಷರು ಗೊತ್ತು.
ಕೊಡ್ಬೇಕಾಗಿರೋರು ಅವರೇ. ಅಧ್ಯಕ್ಷರೇ ಹೇಳಿ ನೀವು.
ಹೇಳಿ ಕೇಳಿ ಹೇಳ್ತೀನಿ ಕೇಳಿ, ಇದಕ್ಕೆ ಅಧ್ಯಕ್ಷ ಉಪಾಧ್ಯಕ್ಷ ಸಂಬಂಧ ಇಲ್ಲ. ಕೌನ್ಸಿಲ್ ನಿರ್ಣಯ ಮಾಡಿ ಬಾಡಿ ಯಾರು ಅದು ಸುಪ್ರೀಂ. ಆ ಕಮಿಟಿ ಯಾರು ಅವರೇ ಸುಪ್ರೀಂ. ಕಮಿಟಿಲಿ ನಿರ್ಧಾರ ಮಾಡೋದು ಯಾರು ಕಮಿಟಿ ಮೆಂಬರ್ ಇಲ್ಲ ತೀರ್ಮಾನ ಮಾಡ್ರಿ. ರೂಲ್ಸ್ ಇಲ್ಲ ಅಂದ್ರೆ ಚಿಕ್ಕಬಾಪ್ರೆ
ಮ್ಯಾನೇಜರ್ ಹೇಳ್ತಾರೆ ಕೇಳಿ.
ಎಷ್ಟು ಜನ ಮೆಂಬರ್ ಇದ್ದಾರೆ ಮಾಡಿ. ಆ ಮೆಂಬರ್ ಅಲ್ಲಿ ಆಯ್ಕೆ ಮಾಡಿದ್ರೆ ಮಾಡಿ, ಆಯ್ಕೆ ಮಾಡಲು ಮುಂದಾಕ್ರಿ.
ಲಾಸ್ಟಲ್ಲಿ ಮಾಡವ ಅದು ಒಪ್ಕೊಳ್ಳೋದಾದ್ರೆ ಒಪ್ಕೊಳ್ಳಿ, ಇಲ್ಲಾಂದ್ರೆ ನೆಕ್ಸ್ಟ್ ಸಾಮಾನ್ಯ ಸಭೆ ತೆಗಿ ನಾನು ಹೇಳ್ದಂಗೆ ಮಾಡಿ.
ಮಾಡೋದೇ ಬೇಡ. ಇಲ್ಲ ನುಂಗ್ಕೊಂಡ್ ಮಾಡ್ರಿ ಸರ್. ಇದ ಹೇಳ್ರಿ ಮೇಡಮ್, ಏನ್ ಹೇಳ್ರಿ ಮೇಡಮ್?
ನೀವು ಏನಾರ ಮಾಡ್ಬಿಟ್ಟು ನಂಗೆ ಇಲ್ಲಿ
ಇಲ್ಲೇ ಕೇಳಿ, ಇವ್ರು ಹೇಳ್ತಾರಲ್ಲ.
ಊಟ ಮಾಡ್ಬಿಟ್ಟು ಮಾಡ್ಕೊಳ್ಳೋಣ ಬನ್ನಿ. ಟೈಮ್ ಆಯ್ತು, ನಡೀರಿ.
ನಡೀರಿ ನಡೀರಿ ಅಂದ್ರೆ ಅದ್ರ ಬಕ್ಕಾಸ್ ಮಾಡಿ.
ಸಭೆ ಮುಕ್ತಾಯ ಮಾಡಿ ಅಂದ್ರೆ
ಮುಕ್ತಾಯ ಮಾಡ್ಬಿಟ್ಟು ಊಟ ಮಾಡ್ಕೊಂಡು ಎಲ್ಲರೂ ಮುಂದಕ್ಕೆ ಮಾಡಿ.
ಸಭೆ ಮುಕ್ತಾಯ ಮಾಡಿ, ಇಲ್ಲ ಊಟ ಆದ್ಮೇಲೆ ಕಳಿಸಿ.
ಹಾ,
ಲೀವ್ ಕೊಡ್ರಪ್ಪ ಎರಡು ನಿಮಿಷ.
ಊಟ ಆದ್ಮೇಲೆ ಮಾಡಿ ಬಿಡಿ.
ನಾನು ಎಲ್ಲ ಸದಸ್ಯರು ಮನವಿ ಮಾಡ್ತಾ ಇದ್ದೀನಿ, ದಯಮಾಡಿ ಸದಸ್ಯರು ಯೋಚನೆ ಮಾಡಿ. ಸ್ಥಾಯಿ ಸಮಿತಿ ಸಬ್ಜೆಕ್ಟ್ ಬಂದಿದೆ, ಆ ಸ್ಥಾಯಿ ಸಮಿತಿಗೆ ಚರ್ಚೆ ಮಾಡಿ ಕಮಿಟಿ ಮೆಂಬರ್ ಇರ್ತಕ್ಕಂಥ ಕಮಿಟಿ ಮೆಂಬರ್ ಆಯ್ಕೆ ಮಾಡೋದ್ರೆ ಮಾಡಿ. ಮಾಡಕ್ ಇಷ್ಟ ಇಲ್ಲ ಅಂದ್ರೆ ದಯಮಾಡಿ ಹೇಳ್ಬಿಡಿ. ಇದೇ ನನ್ಗೇನ್ ಬೇಜಾರಿಲ್ಲ, ಇಲ್ಲಿ ನಾನೇ ಆಗ್ಬೇಕು ಅಂತೇನಿಲ್ಲ, ಬೇರೆನೇ ಮಾಡಿ ಆಯ್ಕೆ ಮಾಡಿ, ಬೇರೆನೇ ಆಯ್ಕೆ ಮಾಡಿ, ಸಂವಿಧಾನ ಮಾಡಿ ಅಷ್ಟೇ ಅಂತ ನಾನು
ನಾನು ಹೇಳ್ತಾ ಇರೋದು ನಾನು ಹೇಳ್ತಾ ಇರೋದು ನೀವು ಹೇಳ್ತಾ ಇರೋದು ಇಲ್ಲ ಅಂದ್ರೆ ಲಾಸ್ಟಲ್ಲಿ
ಎಷ್ಟ್ ಜನ ಇದ್ದೀರಿ ಇದ್ರಲ್ಲಿ?
ಒಂಬತ್ತು ಜನ ಕಣ.
ಮಾತಾಡಿ ಹೇಳಿ.
ಏನು ಗೊತ್ತಿಲ್ಲದೆ ಹಾಕ್ಬಿಟ್ಟಿವ್ರು. ಇನ್ನು ನನಗೆ ನನಗೆ
ಒಂಬತ್ತು ಜನ ಸದಸ್ಯರು ಇರೋದು.
ಹೇಳಿ ಸರ್, ಹೇಳಿ ಸರ್. ಅವರು
ಈಗ ಹೊಸ ಕಮಿಟಿ ಆಗ್ಬೇಕಾ, ಅದೇ ಕಮಿಟಿಲೇ
ಹೊಸ
ಅದೇ
ಮಾಡೋದ?
ಅದೇ
ಕಮಿಟಿ ನಾನು ಮಾಡೋದು
ಕಮಿಟಿಲಿ
ಕಮಿಟಿ, ಅದೇ ಕಮಿಟಿ
ಏ ತಡಿ, ಈಗ ನಮ್ಮ ಪಕ್ಷದವರು ನಮ್ಮ ಚೀಟಲ್ಲಿ ಗೆದ್ದಿರೋರು ಆ ಕಮಿಟಿ ಒಳಗೆ
ಎಲ್ಲ ಎಲ್ಲ ಹೊಸ ಕಮಿಟಿ ಮಾಡ್ಬಿಟ್ಟೆ ನಾನು ಮಾಡೋದು.
ಏ, ಅವರು ಹೊಸ ಕಮಿಟಿ ಅಂತವ್ರೆ, ನೀವು ಅದೇ ಕಮಿಟಿ
ಎಷ್ಟು ಜನ ಅವ್ರೆ?
ಸರ್, ನಮ್ಮ ಕೇಳಿ ಒಂದು ನಿಮಿಷ.
ಅಂತಿದ್ರಿ. ಏ,
ಅವರು ಮತ್ತೆ ಅಧ್ಯಕ್ಷರಾಗಿದ್ದಾರಲ್ಲ, ಅವ್ರು ಬರೀ ಆ ಅಧ್ಯಕ್ಷ ಸ್ಥಾನಕ್ಕಷ್ಟೇ ರಿಸೈನ್ ಮಾಡಿರೋದು, ಸದಸ್ಯತ್ವ ಹಾಗೆ ಉಳ್ಕೊಂಡಿದ್ದು
ಅವರು ರಾಜೀನಾಮೆ
ಕಮಿಟಿ ಯಾರು ರಾಜೀನಾಮೆ ಕೊಟ್ಟಿಲ್ಲ,
ಅವ್ರದ್ದು.
ಅಲ್ಲ, ಈಗ ಅವರು ಅಧ್ಯಕ್ಷರು ಹೊಸ ಕಮಿಟಿ ಮಾಡ್ಬೇಕಂತವ್ರ.
ಕಮಿಟಿ ಯಾರು ರಾಜೀನಾಮೆ ಕೊಟ್ಟಿಲ್ಲ. ಕಮಿಟಿ ಹೇಳ್ತಾರೆ ಅಧ್ಯಕ್ಷ ರಾಜೀನಾಮೆ ಕೊಟ್ಟವ್ರೆ, ಹೊಸ ಆಯ್ಕೆ ಮಾಡೋಕಷ್ಟೇ ಈಗ.
ಹೊಸ ಕಮಿಟಿ ಮಾಡ್ಬೇಕು ಅಂದ್ರೆ ಅಷ್ಟು ಜನ, ಒಂಬತ್ತು ಜನನು ರಿಸೈನ್ ಮಾಡ್ಬೇಕು ಆ ಸದಸ್ಯತ್ವಕ್ಕೆ
ಮತ್ತೆ ಅವ್ರು ರಿಸೈನ್ ಮಾಡಿದ್ಮೇಲೆ ಅದು
ನಾವು ರಿಸೈನ್ ಮಾಡಿಲ್ಲ,
ಹೌದು, ರಿಸೈನ್ ಆಗಿಲ್ಲ, ರಿಸೈನ್ ಮಾಡಿಲ್ಲ ನಾವು ಯಾರು.
ಕಮಿಟಿ ಇದ್ಮೇಲಿಂದ.
ರಿಸೈನ್ ಮಾಡಿಲ್ಲ, ರಿಸೈನ್ ಮಾಡಿಲ್ಲ.
ನಾವು ಕಮಿಟಿ ಮೆಂಬರ್ ಅಶೋಕ್ ಇದ್ದಾರೆ, ಗಿರೀಶ್ ಸರ್ ಇದ್ದಾರೆ, ನಾನಿದ್ದೀನಿ, ಮಾಜಿ ಅಧ್ಯಕ್ಷ ಮಹಾದೇವರಂಜನ ಇದ್ದಾರೆ, ಶೋಭಾ ದಿನೇಶ್
ಕೊಟ್ಟಿರೋದ್ರಿಂದ ಅವರು ಹೊಸ ಕಮಿಟಿ ಮಾಡ್ಬಿಟ್ಟು ನಾನು ಅಧ್ಯಕ್ಷ ಮಾಡ್ತೀನಿ.
ಏನ್ ಸರ್ ಇದು?
ಇದ್ದಾರೆ, ನಮ್ಮ ವಿಶ್ವನಾಥ ಹೆಂಡತಿ ಇದ್ದಾರೆ.
ಈಗ ಅಧ್ಯಕ್ಷರು ರಾಜೀನಾಮೆ ಕೊಟ್ರೆ ಸದಸ್ಯರು ರಾಜೀನಾಮೆ ಅಲ್ಲಿಗೆ ಅಕ್ಸೆಪ್ಟ್ ಅದು?
ಹ್ಮ್ ಹೊಸ್ದಾಗ್ ಮಾಡ್ಬೇಕು.
ಅಧ್ಯಕ್ಷರು ಮಾತ್ರ.
ಹೊಸ ಬಾಡಿ ಮಾಡ್ಬೇಕು.
ಅಧ್ಯಕ್ಷ ಹೇಳ್ತಾ ಇರೋದು ಆ ಒಂಬತ್ತು ಜನ ಕಮಿಟಿ ಆಲ್ರೆಡಿ ಏನಿದೆ ಅವ್ರದ್ದು ಆ ಕಮಿಟಿಯಿಂದ ರಿಸೈನ್ ಮಾಡಿಸಿ ಹೊಸದಾಗಿ ಒಬ್ಬ ಕಾಂಗ್ರೆಸ್.
ತಿರ್ಗಾ ಹೊಸ ಕಮಿಟಿಯಿಂದ ಮಾಡ್ಬೇಕು.